ಏನು ತಿಂತಿದ್ಯಾ Yakshu?
ಗುಲಾಬ್ ಜಾಮುನ್.
ಹೌದಾ, ಚೆನ್ನಾಯ್ತಾ? ನಿನ್ನ ಫೇವ್ರೇಟ್ ಅದು?
ಹ್ಞೂ, ಡೈಲಿ ಚೆನ್ನಾಗಿರುತ್ತೆ.
ಡೈಲಿ ಚೆನ್ನಾಗಿರುತ್ತಾ?
ಹ್ಞೂ.
ಬಿಸಿ ಬಿಸಿ ತಿಂತಾ ಇದೆಯಲ್ಲ, ತಣ್ಣಗಾದ್ಮೇಲೆ ತಿನ್ನಬೇಕು. ಯಾರು ಮಾಡಿಕೊಟ್ಟಿದ್ದು?
ಪಪ್ಪ.
ಪಪ್ಪ ಮಾಡಿಕೊಟ್ಟಿದ್ದಾ?
ಹಾಂ.
ಹೌದಾ? ಹೆಂಗೆ ಮಾಡ್ತು ಗುಲಾಬ್ ಜಾಮೂನ್? ಹೆಂಗೆ ಮಾಡೋದು?
ಅದು ಗುಲಾಬ್ ಜಾಮುನ್ ಹಿಂಗೆ ಮಿಕ್ಸ್ ಮಾಡಿ ರೌಂಡ್ ಮಾಡಿ
ಹಾಂ
ತೆಕ್ಕೊಂಡು ಹಿಂಗೆ ಹಾಕಿ ಆಮೇಲೆ ಹಿಂಗೆ
ಹಾಂ ಅದಕ್ಕೆ ಏನೇನು ಹಾಕಬೇಕು?
ಉಪ್ಪು,
ಉಪ್ಪು ಹಾಕ್ಬೇಕಾ? ಆಮೇಲೆ ಆಮೇಲೆ
ಸಕ್ಕರೆ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ
ಹಾಂ ಮೆಣಸಿನ್ಕಾಯಿ ಹಾಕ್ಬೇಕಾ? ಹ್ಞೂ. ಆಮೇಲೆ
ಆಮೇಲೆ
ಆ ಥರ ಎಲ್ಲ ಮಾಡ್ಕೊಂಡು ತಿಂತಾರಾ? ಅಯ್ಯಯ್ಯೋ, ಬೇಡವಾ? ಬಿಡು ಹಾಗಾದರೆ, ತಿನ್ನಬೇಡ ಬಿಡು. ಯಾಕೆ ಆ ಥರ ಮಾಡ್ತಾಯಿದ್ದೀಯಾ?
ಆಲೂಗಡ್ಡೆ.
ಅದರಲ್ಲಿ ಇರ್ತಾರೆ. ಬೆಳಗ್ಗೆ ಬ್ರಷ್ ಮಾಡಿಲ್ಲ ನೀನು?
ಹಾಂ.
ಯಾಕೆ ಆ ಸ್ಪೂನಲ್ಲಿ ತಿಂತೀಯಾ ನೀನು? ನಾರ್ಮಲ್ ಸ್ಪೂನಲ್ಲಿ ಯಾಕೆ ತಿನ್ನಲ್ಲ?
ಅದು ಅದು ಈ ಥರ ಒನ್ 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 ಆಗತ್ತಾ? ಅದು ರೋಲ್ ಥರ ಆಗತ್ತೆ.
ಅದು ರೌಂಡ್ ಇರುತ್ತಾ?
ಹಾಂ.
ಈ ಥರ ಇದರಲ್ಲಿ ಇರಬೇಕಾ ಜಾಮೂನ್ ತಿನ್ನೋಕ್ಕೆ?
ಹ್ಞೂ,
ರೌಂಡ್ ಇರೋದ್ರಲ್ಲೇ ತಿನ್ನಬೇಕು.
ರೌಂಡಲ್ಲ,
ಇದನ್ನೇನಂತ ಕರಿತೀಯ ನೀನು?
ಸ್ಟಿಕ್.
ಹಾಂ,
ಸ್ಟಿಕ್.
ಸ್ಟಿಕ್ಕಾ? ಎಷ್ಟು ತಿಂತೀಯ?
ಇದರ ಹೆಸರು ಸ್ಟಿಕ್.
ಸ್ಟಿಕ್ ಅಂತನದ್ರ ಹೆಸರು?
ಹ್ಞೂ.
ಹ್ಞೂ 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 ಎಷ್ಟು ತಿಂತೀಯ ಗುಲಾಬ್ ಜಾಮೂನು?
ನಾನು ಬೇಕಾದ್ರೆ ನೀನು ಹೋಗ್ಬೇಕಾದ್ರೆ ದುಮ್ ದುಮ್ ಅಂತ.
ಗುಲಾಬ್ ಜಾಮೂನ್ ನೀನು
ಗೊತ್ತಿಲ್ಲ. One two three
four ತಿಂತೀಯಾ? ಹ್ಞೂ ಫೈವ್ ತಿಂತೀಯಾ?
ಫೈವ್ ತಿಂತೀನಿ.
ಹೊಟ್ಟೆ ನೋವು ಬರುತ್ತೆ ನಿಂಗೆ.
ಮತ್ತೆ ಬಂದರೆ ನಂಗೆ ಕರ್ ನಂಗೆ ಕರ್ತೀನಿ, ಆಮೇಲೆ ಹೋಗ್ಬಿಡತ್ತೆ.
ಮಂಕ. ಹೌದಾ?
ಹ್ಞೂ.
ಹ್ಞೂ ಹ್ಞೂ
ಬರಮ್ಮ.
ಸೂಪರ್ ಆಯ್ತಾ? ಸಾಕಾ? ಹ್ಞೂ ಸಾಕು ತಾನೇ?
ಹ್ಞೂ.
ಹ್ಞೂ
ಸೂಪರಮ್ಮ.
ಸೂಪರಾ?
ತುಂಬ ಗುಲಾಬ್ ಜಾಮುನ್ ಮಾಡೋಕ್ಕೆ ತುಂಬ thanks ಅಮ್ಮ.
ಹ್ಞೂ.
ಗುಲಾಬ್ ಜಾಮುನ್ ಮಾಡೋಕ್ಕೆ ಇಷ್ಟ ಆಯಿತು, thank you.
ಆಯಿತು.
Super.
Welcome.